ಅವನ ಮನೆ ಅಲ್ಲ. ಅಲ್ಲಿ ಮೇಷರಾಶಿಗೆ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ಮಿಥುನ್ ರಾಶಿಯವರಿಗೆ ಹನ್ನೆರಡಕ್ಕೆ ಬಂದ್ಬಿಡ್ತಾನೆ. ಆಮೇಲೆ ಮತ್ತೆ ನಿಮಗೆ ಕಟಕ ರಾಶಿಗೆ ಒಳ್ಳೆಯದಾಗುತ್ತೆ. ಸಿಂಹರಾಶಿಯವರಿಗೆ ಶನಿ ಆರರಲ್ಲಿದ್ದಾನೆ. ಶನಿ ಏನಾಗಿದೆ, ಅವನು ಒಂಬತ್ತರಲ್ಲಿರೋನು ಹತ್ತಕ್ಕೆ ಹೋಗ್ತಾನೆ. ಯಾರು? ಗುರು. ಕನ್ಯಾ ರಾಶಿಯವರಿಗೆ ಗುರುಬಲ ಬರುತ್ತೆ. ತುಲಾ ರಾಶಿಯವರಿಗೆ ಗುರುಬಲ ಈಗ ಬರೋದಿಲ್ಲ, ಎಂಟು ಕೊಟ್ಟು ಹೋಗ್ತಾನೆ ಅವನು. ಆದರೆ ಶನಿ ವರಿಷ್ಠ ಆಗಿದ್ದಾನೆ. ವೃಶ್ಚಿಕ ರಾಶಿಗೆ ಗುರುಬಲ ಬಂದ್ಬಿಡುತ್ತೆ, ಅವನ ಪಥ ಬದಲಾಯಿಸ್ತಾನೆ ಅಲ್ಲಿ. ಹಾಗೆ ಧನುರಾಶಿಗೆ ಅಲ್ಲಿ ಗುರು ಬದಲಾಯಿಸ್ತಾನೆ. ಶನಿ ಮೂರನೇ ಬಂದಿರೋದ್ರಿಂದ ಸಾಹಸವನ್ನು ಪರಾಕ್ರಮವನ್ನು ಮಾಡ್ಬೋದು. ಮಕರ ರಾಶಿಯವರಿಗೆ ನಾಲ್ಕನೇ ಮನೆ ಗುರು ಆಗ್ತಾನೆ, ಸೂರ್ಯ ಅಲ್ಲೇ ಇರ್ತಾನೆ. ಅಲ್ಲೇ ಇರೋದ್ರಿಂದ ಕೆಲವೊಂದು ಈ ತನಕ ಏನಾಗಿದೆ ಅವರಿಗೆ ತೊಂದರೆಗಳು, ಅದನ್ನು ಸರಿಪಡಿಸ್ಕೊಳ್ಳೋಕ್ಕೆ ಅವಕಾಶವನ್ನು ಕೊಡ್ತಾನೆ ದೇವರು, ಭಾಗ್ಯವನ್ನು ಕೊಟ್ಟು ಸರಿ ಮಾಡಿಕೊಡ್ತಾನೆ. ಕುಂಭರಾಶಿಗೆ ಬಂದಾಗ ಲಗ್ನದಲ್ಲಿ ಅವನು ಇರ್ತಾನೆ, ಮೂರನೇ ಮನೇಲಿ ಇರುತ್ತೆ. ಕುಂಭರಾಶಿಯವರಿಗೆ ಮಧ್ಯಮ ವರ್ಗದಲ್ಲಿ ಇರುತ್ತೆ ಅಷ್ಟೇ. ಮೀನರಾಶಿಯವರಿಗೆ ಒಂದು ಕಡೆ ಶನಿಕಾಟ, ಒಂದು ಕಡೆ ಸೂರ್ಯನ ಪಥ ಬದಲಾಯಿಸುವುದು ಅಷ್ಟು ಒಳ್ಳೆಯದಲ್ಲ. ಸೂರ್ಯನ ಪ್ರಾರ್ಥನೆ ಮಾಡಬೇಕು.
ಅಂದ್ರೆ ಈ ಸಂದರ್ಭದಲ್ಲಿ ಅತಿ ಹೆಚ್ಚು ಸಂಕಷ್ಟ ಇರುವಂತಹ ರಾಶಿಯವರು ಏನ್ ಮಾಡಬೇಕು ಅಂತ ಹೇಳಿ?
ಇಲ್ಲಮ್ಮ, ನಾನು ನಿಮ್ಗೆ ಒಂದು ಮಾತು ಹೇಳಿದೆ ಸ್ವಲ್ಪ ಹೊತ್ತು ಕಡೆ. ಈಗ ಶನಿ ಕುಂಭರಾಶಿಗೆ ಬಂದಾಗ ಕುಂಭರಾಶಿಯವರು, ಮಕರ ರಾಶಿಯವರು ಅವರೆಲ್ಲ ಎಚ್ಚರವಾಗಿರ್ಬೇಕು. ಅವರೆಲ್ಲರೂ ಹೆಚ್ಚು ದೇವ್ರ ಪೂಜೆ ಮಾಡಬೇಕು. ಶನಿಯನ್ನು ನೋಡಿ, ವಿಶೇಷ ಅಂದರೆ ಈಶ್ವರನ ಪೂಜೆ ಮಾಡದೆ ಸೂರ್ಯನ ಹೋಲಿಸ್ಕೋಬೋದು, ಶನಿನೂ ಹೋಲಿಸ್ಕೋಬೋದು. ಶನಿ ಈಶ್ವರ ಸೃಷ್ಟಿ, ಅವನು ಬೇಕನ್ನು ನಿರ್ಮಾಣ ಮಾಡೋರು ಈಶ್ವರ, ಮನುಷ್ಯರಿಗೆ ಪಾಠ ಕಲ್ಸಕ್ಕೆ ಮಾಡೋದು ಅವನು. ಆದ್ದರಿಂದ ಈಶ್ವರನ ಪೂಜೆ ಮಾಡತಕ್ಕಂಥದ್ದು ಅವಶ್ಯಕ. ಬೆಲಪತ್ರೆಯನ್ನು ಪೂಜೆ ಮಾಡ್ಬೋದು, ತಿಲಾಕ್ಷತೆ ಪೂಜೆ ಮಾಡ್ಬೋದು, ತುಂಬೆ ಹೂವನ್ನು ಪೂಜೆ ಮಾಡ್ಬೋದು, ಅವೆಲ್ಲ ವಿಶೇಷವಾಗುತ್ತೆ. ಮಕರ ಕುಂಭ ರಾಶಿಯವರು, ಮೀನರಾಶಿಯವರು ಈಶ್ವರನ ಪೂಜೆ ಮಾಡಿದ್ರೆ ಏನೇ ಸಮಸ್ಯೆಗಳಿದ್ರು ದೂರ ಆಗುತ್ತೆ. ರಾಷ್ಟ್ರ ಮಟ್ಟದಲ್ಲಿ ಚುನಾವಣೆ ಬರುತ್ತೆ, ಇನ್ನೇನು ಹತ್ತಿರ ಬರ್ತಾ ಇದೆ. ಆದರೆ ಈ ರಾಷ್ಟ್ರದಲ್ಲಿ ಒಂದು ಹೊಸದಾದ ಒಂದು ಜಿಜ್ಞಾಸೆ ಉಂಟಾಗ್ಬೋದು. ಇಲ್ಲಿ ಬಿಡಿ, ನಮ್ಮನ್ನು ಉತ್ತರ ಭಾರತದವ್ರು ಕರಿಬೇಕು ಅಂತ ಏನು ಕಾನೂನಿಲ್ಲ. ರಾಮ ನಾನು ಕೂರು ಬರ್ತಾನೆ, ನೀವು ಕೂರು ಬರ್ತಾನೆ, ಅವ್ರು ಕೂರು ಬರ್ತಾನೆ. ರಾಮನ್ನ ಕೂಗೋದಾಯ್ತು, ರಾಮನ ಕರೆದು ಪ್ರೀತಿ ಮಾಡಿ ಪೂಜೆ ಮಾಡೋಣ, ಅದು ಬೇರೆ ವಿಚಾರ. ಅಷ್ಟೊಂದು ವೈಭವೀಕರಣವಾಗಿ ಎಲ್ಲ ಮಾಡ್ತಿರುವಾಗ ನಾನು ತುಂಬ ಪ್ರಯಾಣ ಮಾಡ್ತಾ ಇದ್ದೇನೆ. ಆ ಪ್ರಯಾಣದಲ್ಲಿ ಎಲ್ಲರೂ ಒಂದೇ ಹೇಳ್ತಾರೆ, ರಾಷ್ಟ್ರವನ್ನು ಆಳ್ತಿರ್ತಕ್ಕಂಥವರು ರಾಮನ ಪ್ರತಿಷ್ಠೆಯನ್ನು ಉತ್ತರ ಭಾರತಕ್ಕೆ ಸೀಮಿತ ಮಾಡಿದ್ದಾರೆ, ದಕ್ಷಿಣ ಭಾರತವನ್ನು ಕೀಳುಮಟ್ಟದಲ್ಲಿ ಕಾಣ್ತಾ ಇದ್ದಾರೆ, ದಕ್ಷಿಣ ಭಾರತದವರಿಗೆ ಬೆಲೆ ಇಲ್ಲ ಅಂತ ಒಂದು ಕೂಗು ಎಲ್ಲ ಕಡೆ ಇದೆ, ಅಸಮಾಧಾನ ಇದೆ. ಅದನ್ನು ಪ್ರಧಾನಿಯವರು ಸರಿತೂಗಿಸಿ ಅದನ್ನು ಸರಿ ಮಾಡಲೇಬೇಕು. ಅನ್ಡಿವೈಡೆಡ್ ರಾಷ್ಟ್ರ ಬೇಕು ಅಂತಾದರೆ ಯಾರೂ ಭಾರತವನ್ನು ವಿಭಜನೆ ಕೂಗಬಾರ್ದು ಅಂತ ರಾಷ್ಟ್ರ ಆಗಬೇಕು ಅಂತಂದರೆ ಎಲ್ಲವೂ ಉತ್ತರದಲ್ಲೇ ಇದೆಯಲ್ಲ. ಉತ್ತರದಲ್ಲಿ ಎಂಬತ್ತು ಸೀಟ್ ಇದೆ. ನಿಮ್ಮ ಪಾರ್ಲಿಮೆಂಟ್ ಅವರೆಲ್ಲ ಉತ್ತರದವರೇ, ಅಲ್ಲಿ ಪ್ರಧಾನಮಂತ್ರಿ ಅವರೆಲ್ಲ ಆ ಕಡೆಯಿಂದಾನೆ, ಈ ಕಡೆಯಿಂದ ಯಾರು ಹಾಕ್ತಾರೆ? ಈ ಕಡೆಯಿಂದ ಒಂದು.
ದಕ್ಷಿಣ ಭಾರತ
ಎರಡನೇದು, ಉತ್ತರ ಭಾರತಕ್ಕೆ ಪ್ರಾಶಸ್ತ್ಯ ಕೊಡ್ತಾರೆ, ಅದಕ್ಕೆ ಅಲ್ಲಿ ಡೆಲ್ಲಿ ಇದೆ, ರಾಜಧಾನಿ ಇದೆ ಅಂತ. ಆದರೆ ನಾಳೆ ಅದೇ ಒಂದು ಕೂಗು ದಕ್ಷಿಣ ಭಾರತವನ್ನು ಕಡೆಗಣಿಸ್ತಾ ಇದ್ದಾರೆ ರಾಷ್ಟ್ರವನ್ನು ಆಳೋರು. ಉತ್ತರದವರು ಉತ್ತರ ಭಾರತದಲ್ಲಿರತಕ್ಕಂಥವರೇ ಎಲ್ಲ ಸಾಮ್ರಾಜ್ಯವನ್ನು ಆಳಬೇಕು, ಎಲ್ಲ ಸುಖವೂ ಅವ್ರಿಗೆ ಬೇಕು. ದಕ್ಷಿಣ ದಕ್ಷಿಣದಲ್ಲಿ ದುಡ್ಡು ಸಂಪ ಆಗುತ್ತೆ, ರಾಜ್ಯಗಳು ದುಡ್ಡು ಕೊಡ್ತವೆ, ಆ ಕೊಡುಗೆ ಕೂಡ ಉತ್ತರ ಭಾರತಕ್ಕೆ ಹೋಗುತ್ತೆ ಅಂತ ಒಂದು ಆಚೆ ಕಡೆ ಮಾತಿದೆ. ಅದನ್ನು ಪ್ರಧಾನಿಯವರು ಗಮನಹರಿಸಿ ಆ ಒಂದು ಏನು ಸಮತೋಲನ ಮಾಡಿ ಭಾರತ ಒಂದೇ, ದಕ್ಷಿಣ ಉತ್ತರ ಇಲ್ಲ, ಪಶ್ಚಿಮ ಪೂರ್ವ ಇಲ್ಲ ಅಂತೇಳಿ ಹೇಳಲೇಬೇಕು. ಹೇಳದೆ ಇರುವುದಕ್ಕೆ ಖಂಡಿತ ಕಾರಣವಾಗುತ್ತೆ. ಗುರು ಮುಂದೆ ವೃಷಭ ರಾಶಿಗೆ ಹೋಗ್ತಾ ಇದ್ದಾರೆ. ಇದೆಲ್ಲ ಸೇರಿಕೊಂಡಾಗ ಏನಾಗುತ್ತೆ ಅಂತಂದರೆ, ನಾನು ನಮಗೆ ನೋಡಿ ತಾತ್ಕಾಲಿಕವಾಗಿ ಮೋದಿ ಬಿಟ್ಟರೆ ಬೇರೆ ನಾಯಕರಿಲ್ಲ. ನಮ್ಮ ರಾಷ್ಟ್ರದಲ್ಲಿ ವಿರೋಧ ಪಕ್ಷ ಬೆಳೆದು ನಿಂತಿಲ್ಲ, ಅವ್ರಿಗಿನ್ನೂ ಬಲ ಇಲ್ಲ ಅವ್ರಿಗೆ. ನೋಡಿ, ಹಿಂದೂ ಅನ್ನೋದಕ್ಕೊಂದು ಧರ್ಮ. ಈ ನಾಳೆ ಉತ್ತರಾಯಣ ಪುಣ್ಯಕಾಲ ಬಂದು ಹಿಂದೂ ಧರ್ಮವನ್ನು ಪರಮಾತ್ಮನೇ ಕಾಪಾಡ್ತಾನೆ. ಧರ್ಮನ ಯಾರು ನಾಶ ಮಾಡೋಕ್ಕಾಗಲ್ಲ. ಧರ್ಮದ ಮೇಲೆ ದೊಡ್ಡ ಸೌಧಗಳನ್ನು ಮಹಡಿ ಬೆಟ್ಟಗಳನ್ನು ಕಟ್ಟೋಕ್ಕಾಗಲ್ಲ. ಧರ್ಮ ಇದ್ದಾಗಲೇ ಮಾತ್ರ. ಹೌದು, ನಿಜ, ಇದು ಹಿಂದೂಸ್ತಾನ, ಹಿಂದೂ ರಾಷ್ಟ್ರ, ಹಿಂದೂಗಳು ಚೆನ್ನಾಗಿರ್ಬೇಕು. ಆದರೆ ನಾವು ಯಾರು ಬಿಡೋಕ್ಕಾಗೋದಿಲ್ಲ. ನಮ್ಮ ಜೊತೆ ಇದ್ದಾರೆ, ಏನು ಮಾಡ್ತಾರೆ ಅವರು? ರಾಮ್ ಅವ್ರ ರಹೀಮ್ ದೋನೋ ಏಕಿ ಅಂತ ಹೇಳಿದ್ರು ಹಿಂದಿನಲ್ಲಿ. ನಾವು ಯಾರು ದ್ವೇಷ ಮಾಡೋದು ಬೇಡ. ಆದರೆ ಬಾವುಟ ಇಟ್ಕೊಂಡು ಹೊರಟೋ ತಕ್ಷಣನೇ ನಾವು ದೇಶ ಸೇವೆ ಮಾಡ್ತೀವಿ ಅಂತಲ್ಲ. ಆದರೆ ಮೋದಿಯವರ ಹೆಸರು ಇಟ್ಕೊಂಡು ದೇಶಕ್ಕೆ ಅನಾನುಕೂಲವನ್ನು ಮಾಡಿದ್ರೆ ನಡ್ಕೋಬೇಕು. ಆಳಲಿ ಸಂತೋಷ, ನನಗೂ ಸಂತೋಷ. ಮೋದಿಯವರು ತಪ್ಪೇ ಮಾಡಲಿ ಹುಡುಕಕ್ಕೆ, ಇನ್ನೂ ಇರಲಿ, ರಾಷ್ಟ್ರವನ್ನು ಆಳಲಿ, ಹೇಳಲಿ. ಆದರೆ ಮತ್ತೆ ನಾನು ನಿಮಗೆ ಏನು ಜ್ಞಾಪಿಸ್ತೀನಿ ಅಂದರೆ, ಗ್ರಹಗಳ ವಿದ್ಯಮಾನದಿಂದ ರಾಷ್ಟ್ರೀಯ ಪಕ್ಷದಲ್ಲಿ ಗೊಂದಲ ಉಂಟಾಗಬಹುದು.
ಆ ಗೊಂದಲವನ್ನು ಗೊಂದಲ ಒಂದು ದೊಡ್ಡ ಪ್ರಶ್ನೆಯಾಗಿ ಕಾಡಬಹುದು, ಅಥವಾ ಅದರಿಂದ ಗೆಲ್ತಕ್ಕಂಥ ಸ್ಥಾನಗಳು ಏರ್ಪೇರು ಆಗಬಹುದು.
ಹ್ಮ್ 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 ಹ್ಮ್
ಅದೇನು ಆಗದಂತೆ ಕಾಪಾಡ್ಕೋಬೇಕು ಅಂತಂದರೆ ಪ್ರಧಾನಿಯವರೇ ಅದನ್ನ, ಇದು ಭಾರತ ಅಷ್ಟೇ, ದಕ್ಷಿಣ ಉತ್ತರ ಪೂರ್ವ ಪಶ್ಚಿಮ ಅಷ್ಟದಿಕ್ಕುಗಳಿಂದ ವ್ಯಾಪಿಯಾಗಿರ್ತಕ್ಕಂಥ ಇದು ಭಾರತ ಅಂತ ಹೇಳಿ ಒಂದು ಒಂದು ನಿಲುವು ತಾಳಿ ಜನರ ಮನಸ್ಸಿಗೆ ಹೊಕ್ಕಿದ್ರೆ ಮಾತ್ರವೇ ಅವರಿಗೆ ಚುನಾವಣೆಯಲ್ಲಿ ಅದ್ಭುತ ವಿಜಯಕ್ಕೆ ಕಾರಣವಾಗುತ್ತೆ.
ಹ್ಮ್ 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 ಹ್ಮ್.
ಇಲ್ಲಾಂದರೆ ದೇವರು ಏನು ಮಾಡ್ತಾನೆ ನಂಗೆ ಗೊತ್ತಿಲ್ಲ.